ಪಡಿತರ ಅಕ್ಕಿ ಅಕ್ರಮವಾಗಿ ಸಾಗಿಸುತ್ತಿದ್ದ ಲಾರಿ ಜಪ್ತಿ. ಕಮಲಾಪುರ ತಾಲೂಕಿನ ಕಣ್ಣೂರು ಮಾರ್ಗದಿಂದ ಬೋಸಣಿಗೆ ಗ್ರಾಮಕ್ಕೆ ಹೋಗುವ ಮಾರ್ಗ ಮಧ್ಯೆ ಅಕ್ರಮವಾಗಿ ಅಕ್ಕಿ ಸಾಗಿಸುತ್ತಿದ್ದ ಲಾರಿಯನ್ನು ವಶಕ್ಕೆ ಪಡೆದಿದ್ದು, ಲಾರಿ ಚಾಲಕ ಮತ್ತು ಕ್ಲೀನರ್ ಪರಾರಿಯಾಗಿರುತ್ತಾರೆ ಹಾಗೂ ಲಾರಿ ಮಾಲೀಕ ಯಾರು ಎಂದು ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಕಮಲಾಪುರ ಸಿಪಿಐ ಶಿವಶಂಕರ್ ಸಾಹು, ಆಹಾರ ನಿರೀಕ್ಷಕರು ಸಂತೋಷ್ ಸೋಲಾಪುರೆ, ಪಿಎಸ್ಐ ಬಸವರಾಜ್ ಚಿತ್ತಕೋಟೆ ಭೇಟಿ ನೀಡಿ ಲಾರಿ ಮತ್ತು ಅಕ್ಕಿಯನ್ನು ವಶಪಡಿಸಿಕೊಂಡಿದ್ದಾರೆ. ಇದು ಮಹಗಾಂವ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಯಾರಿಗೆ ಹೇಳಿ ಕಳ್ಸಿರ ನಾವು.
ರಾಜು ಮಾಮ ಅವ್ರು ಚಲೋ ಅದಾರ.
ದೇಸಿ ತಳಿ ಬಿಸಿಲಿಗೆ.
ರಾಜು ಮಾಮ ಅವ್ರು ಚಲೋ ಅದಾರ.
ದೇಸಿ ತಳಿ ಬಿಸಿಲಿಗೆ.